ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ speed sarkari mahiti YouTube ಚಾನಲ್. ಸ್ನೇಹಿತರೆ, ಪ್ರಧಾನಮಂತ್ರಿ ಆವಾಸ್ ಯೋಜನೆಯಿಂದ ಬಂದಿರುವಂಥ ಮನೆಗಳು ಲಿಸ್ಟ್ ಆಗಿರ್ಬೋದು ಮತ್ತು ಆಲ್ರೆಡಿ ಮನೆಗಳು ಆಗಿದ್ದು ಅವರ ಒಂದು ಇನ್ಫಾರ್ಮೇಷನ್ ಯಾವ ರೀತಿ ಚೆಕ್ ಮಾಡ್ಕೊಳ್ಳೋದಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಇದೇ ರೀತಿ ಹೆಚ್ಚಿನ ಒಂದು ಇನ್ಫಾರ್ಮೇಷನ್ ನಿಮ್ಗೆ ಬೇಕಂದ್ರೆ ಬೆಲ್ಲೈಕನ್ ಮೇಲೆ ಕೂಡ ಕ್ಲಿಕ್ ಮಾಡ್ಕೊಳ್ಳೋದು ಮರಿಬೇಡಿ ಅಂತ ಹೇಳುತ್ತಾ ವಿಡಿಯೋನ ಶುರು ಮಾಡೋಣ. ನಿಮ್ಮ ಗ್ರಾಮ ಪಂಚಾಯತಿಯಲ್ಲಿ ಪ್ರತಿಯೊಂದು ಗ್ರಾಮ ಪಂಚಾಯತಿಯಿಂದ ಬಂದಿರುವಂಥ ಮನೆಗಳು ಏನಾಗಿದೆ, ಎಂತ ಆಗಿದೆ, ಅದರ ಬಗ್ಗೆ ಇನ್ಫಾರ್ಮೇಷನ್ ನೀವು ತಿಳ್ಕೊಳ್ಬೋದು. ನಿಮ್ಮ ಗ್ರಾಮ ಪಂಚಾಯತಿಯಲ್ಲಿ ಬಂದಂಥ ಇಡೀ ದೇಶದ್ದೇ ಇದರಲ್ಲಿ ಸಿಗುತ್ತೆ. ಈ ವೆಬ್ಸೈಟಲ್ಲಿ ನೀವು ಯಾವ್ದು ಬೇಕಾದರೂ ಚೆಕ್ ಮಾಡ್ಕೊಳ್ಬಹುದು. ಇಲ್ಲಿ ಈಸಿಯಾಗಿ ನೀವು ಒಂದು PMAYG ಅನ್ನೋ ಒಂದು ಕ್ರೋಮ್ ಬ್ರೌಸರಲ್ಲಿ ಹೋಗಿ ಸರ್ಚ್ ಮಾಡಿ, ಈ ರೀತಿಯಾಗಿ ನಿಮಗೆ ಓಪನ್ ಆಗುತ್ತೆ. ಇಲ್ಲಿ ಓಪನ್ ಆದಾಗ ನೀವು ನೋಡಿ, ಇಲ್ಲಿ ಅವೋ ಸಾಫ್ಟ್ ಅಂತ ಬರ್ತಾ ಇದೆ, ನೋಡ್ಬೋದು. ಇಲ್ಲಿ ನಾನು ಮಾರ್ಕ್ ಹಾಕಿ ತೋರಿಸ್ತೇನೆ ನೋಡಿ. ಇಲ್ಲಿ ಅವಸಾಫ್ಟ್ ಅಂತ ಬರುತ್ತೆ. ನೀವು ಜಸ್ಟ್ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡಾಗ ನೋಡ್ಬೋದು, ಇಲ್ಲಿ ರಿಪೋರ್ಟ್ಸ್ ಅಂತ ಇರುತ್ತೆ. ಇಲ್ಲಿ ರಿಪೋರ್ಟ್ ಅಂತ ಇದ್ದಲ್ಲಿ ಜಸ್ಟ್ ನೀವು ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕು. ರಿಪೋರ್ಟ್ ಮೇಲೆ ನೀವು ಕ್ಲಿಕ್ ಮಾಡಿದಾಗ ಇಲ್ಲಿ ನೋಡ್ಬೋದು, ಪ್ರತಿಯೊಂದನ್ನು ನೀವು ತಿಳ್ಕೊಳ್ಬೋದು. PM Awas ಯೋಜನೆಗೆ ಸಂಬಂಧಪಟ್ಟಂಥ ಎಲ್ಲ ಮಾಹಿತಿನೂ ನೀವು ಒಂದೇ ವೆಬ್ಸೈಟ್ ಮುಖಾಂತರ ಯಾವುದೇ ಒಂದು ನಿಮ್ಮ ಹತ್ರ ಒಂದು ಮನೆ ಒಂದು ರಿಜಿಸ್ಟ್ರೇಷನ್ ನಂಬರ್ ಇಲ್ಲದೇ ಕೂಡ ನೀವು ಮಾಹಿತಿಯನ್ನು ತಿಳ್ಕೊಳ್ಬೋದು. ನೋಡಿ, ಇಲ್ಲಿ ಮೊದಲಿಗೆ ನೀವು ಕನ್ನಡದ ಇಂಗ್ಲೀಷ್ನಲ್ಲಿ ಗೊತ್ತಾಗಿಲ್ಲ ಅಂದ್ರೆ ಈಗ ಟ್ರಾನ್ಸ್ಲೇಟ್ ಸರಿಯಾಗಿ ಕರೆಕ್ಟಾಗಿ ಮೊಬೈಲ್ನಲ್ಲೇ ಟ್ರಾನ್ಸ್ಲೇಟ್ ಆಗ್ತಿರ್ತದೆ. ನೀವು ಡೈರೆಕ್ಟಾಗಿ ಟ್ರಾನ್ಸ್ಲೇಟ್ ಮಾಡ್ಕೊಳ್ಳಿ. ನಮಗೂ ಕೂಡ ಅಷ್ಟೊಂದು ಇಂಗ್ಲೀಷ್ ಕರೆಕ್ಟಾಗಿ ಗೊತ್ತಾಗೋದಿಲ್ಲ. ಆ ಕಾರಣದಿಂದ ನಾನು ಕನ್ನಡದಲ್ಲೇ ಮಾಡಿ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನೋಡ್ಬೋದು, ಒಂದು ಹಣಕಾಸು ವರ್ಷದಲ್ಲಿ ಪೂರ್ಣಗೊಂಡ ಮನೆಗಳ ಗುರಿ ವರ್ಷವನ್ನು ಲೆಕ್ಕಿಸದೆ ಗುರಿ ಹಣಕಾಸು ವರ್ಷದ ವಿರುದ್ಧ ಸದನದ ಪ್ರಗತಿ, ಹಂತಗಳ ನಡುವಿನ ಅಂತರ, ಖಾತೆ ಪರಿಶೀಲನೆ ಗುರಿ, ಈ ರೀತಿಯಾಗಿ ಹಲವಾರು ಮಾಹಿತಿಗಳು ಇದರಲ್ಲಿ ನಿಮ್ಗೆ ಸಿಗುತ್ತೆ. ನೋಡ್ಬೋದು, ಇಷ್ಟೆಲ್ಲ ಮಾಹಿತಿಗಳಿದೆ ಇದರಲ್ಲಿ. ನಿಮಗೇನು ಒಂದು ನಿಮ್ಗೆ ಯಾವ್ದು ಬೇಕಾಗಿರುತ್ತೆ ಅದನ್ನು ಕ್ಲಿಕ್ ಮಾಡಿಕೊಂಡು ನೀವು ಚೆಕ್ ಮಾಡ್ಕೊಳ್ಬೋದು. ಈಗ ನಾನು ನೋಡ್ಬೋದು ನೀವು, ಗುರಿಗಳು ನಮೂದು ಅಂತರ ಅಂತ ಇದೆ. ಇದ್ರ ಮೇಲೆ ಜಸ್ಟ್ ಕ್ಲಿಕ್ ಮಾಡಿಕೊಂಡ್ರೆ 2025-26ನೇ ಸಾಲಿನಲ್ಲಿ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಮನೆಗಳು ಟಾರ್ಗೆಟ್ ಏನಿರುತ್ತೆ ಅದ್ರ ಬಗ್ಗೆ ನೀವು ತಿಳ್ಕೊಳ್ಬೋದು. ಮತ್ತು ಬ್ಯಾಕ್ ಬಂದು ನೀವೇನಾದರೂ ಹಂತಗಳ ನಡುವಿನ ಅಂತರ ಖಾತೆ ಪರಿಶೀಲನೆ, ಆಯಾ ಮನೆ ಪೂರ್ಣಗೊಳಿಸುವಿಕೆ, ಅಂದರೆ ನಿಮ್ಗೆ ಯಾವ ಮನೆಗಳು ಪೆಂಡಿಂಗ್ ಇತ್ತು, ಇನ್ನು ಎಷ್ಟು ಬಿಲ್ ಆಗಿದೆ, ಎಷ್ಟು ಅನ್ನೋದು ಎಲ್ಲನೂ ಕೂಡ ಇಲ್ಲಿ ನೋಡ್ಕೊಳ್ಬೋದು. ಅದು ಇಲ್ಲ ನಮಗೆ ಬೇಕಾಗಿಲ್ಲ, ನಮಗೆ ಒಂದು ನಮ್ಮ ಹತ್ರ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಕಡೆಯಿಂದ ಅಪ್ರೂವಲ್ ಆಗಿರುವಂಥ ಮನೆ ಇದೆ, ಅದರ ಒಂದು ಸ್ಟೇಟಸ್ ನಾವು ತಿಳ್ಕೊಳ್ಬೋದು ಅಂತ ನೋಡೋದಾದರೆ ಇಲ್ಲಿ ಪಾಲುದಾರರು ಅಂತ ಇರುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು IA PMAYG ಫಲಾನುಭವಿ ಅಂತ ಇರುತ್ತೆ ನೋಡಿ, ಅದರ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ನಿಮಗೆ ಈಸಿಯಾಗಿ ನೀವು ಫಲಾನುಭವಿಗಳ ಒಂದು ಸಂಖ್ಯೆನ ಹಾಕಿ ನೀವು ಸ್ಟೇಟಸ್ ಚೆಕ್ ಮಾಡ್ಕೊಳ್ಬೋದು ಸ್ನೇಹಿತರೆ. ನೋಡಿ, ಇಲ್ಲಿ ಈ ರೀತಿಯಾಗಿ ಸರ್ಚ್ ಬೆನಿಫಿಷರಿ ಡೀಟೇಲ್ಸ್ ಅಂತ ಇರುತ್ತೆ. ಇಲ್ಲಿ ರಿಜಿಸ್ಟ್ರೇಷನ್ ನಂಬರ್ ಹಾಕಿ, ಇಲ್ಲಿ ನೋಡಿ ತೋರಿಸ್ಕೊಡ್ತೀನಿ. ನೀವು ರಿಜಿಸ್ಟ್ರೇಷನ್ ನಂಬರ್ ಹಾಕಿ ಇಲ್ಲಿ, ನಂತರ ಇಲ್ಲಿ ಕ್ಯಾಪ್ಚ ಕೋಡ್ನ ಹಾಕಬೇಕು. ಈ ಕಾಲಮಲ್ಲಿ ಇಲ್ಲಿರುವಂಥ ಒಂದು ಕ್ಯಾಪ್ಚನ ಇಲ್ಲಿ ಹಾಕಿ, ಇಲ್ಲಿ ರಿಜಿಸ್ಟ್ರೇಷನ್ ನಂಬರ್ನ ಹಾಕಿ ನೀವು ಇಲ್ಲಿ ಸಬ್ಮಿಟ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿಕೊಂಡ್ರಿ ಅಂತಂದ್ರೆ ನಿಮಗೆ ಈ ಫಲಾನುಭವಿಯ ಒಂದು ಡೀಟೇಲ್ಸ್ ಇಲ್ಲಿ ಶೋ ಆಗುತ್ತೆ ಸ್ನೇಹಿತರೆ. ಹಾಗೆ ಇಲ್ಲಿ ನಿಮಗೆ ಆವೋ ಸಾಫ್ಟಲ್ಲೇ ಎಲ್ಲ ಡಾಟಾ ಎಂಟ್ರಿ ಆಗಿರ್ಬೋದು, FTO tracking ಮಾಡೋದಾಗಿರೋದು, ಈ ಪೇಮೆಂಟ್ ಡ್ಯಾಶ್ಬೋರ್ಡ್ ಇರುತ್ತೆ, ಇಲ್ಲಿ ಹಲವಾರು ಇರುತ್ತೆ, ರಿಪೋರ್ಟ್ನಲ್ಲಿ ಹಲವಾರು ಮಾಹಿತಿ ಇರುತ್ತೆ ನೋಡಿ. ಇಲ್ಲಿ ನೀವೆಲ್ಲನೂ ತಿಳ್ಕೊಳ್ಬೋದು ಸ್ನೇಹಿತರೆ. ನೀವು ಒಂದು ಫಲಾನುಭವಿಗಳ ಲಿಸ್ಟ್ ನೀವು ಹುಡುಕಾಡ್ತಾ ಇದ್ರಿ ಅಂದರೆ ಬೆನಿಫಿಷರಿ ಡೀಟೇಲ್ಸ್ ಫಾರ್ ವೆರಿಫಿಕೇಷನ್ ಅಂತ ಇರುತ್ತೆ. ಇದರ ಮೇಲೆ ಇಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಇದರ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಕಾಣುವಂಥ ಒಂದು ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕು ನೀವು. ಸ್ಟೇಟ್ನ ಸೆಲೆಕ್ಟ್ ಮಾಡಿಕೊಂಡು ಕರ್ನಾಟಕ ಅಂತ ನಾನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ನಿಮಗೋಸ್ಕರ ಒಂದು ತೋರಿಸ್ಕೊಡ್ತೀನಿ ನೋಡಿ ಇಲ್ಲಿ. ನಂತರ ಇಲ್ಲಿ ನೀವು ಡಿಸ್ಟಿಕ್ನ ಸೆಲೆಕ್ಟ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಿಮ್ಮ ಡಿಸ್ಟಿಕ್ನ ಸೆಲೆಕ್ಟ್ ಮಾಡಿಕೊಂಡು ನಂತರ ಮತ್ತು ನಿಮ್ಮ ತಾಲೂಕನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ನಿಮ್ಮ ಒಂದು ಗ್ರಾಮ ಪಂಚಾಯಿತಿಯನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕು ಸ್ನೇಹಿತರೆ. ನಿಮ್ಮ ಗ್ರಾಮ ಪಂಚಾಯಿತಿ ಯಾವುದು ಬರುತ್ತೋ ಸರಿಯಾಗಿ ನೋಡಿಕೊಂಡು ಗ್ರಾಮ ಪಂಚಾಯತಿನ ಸೆಲೆಕ್ಟ್ ಮಾಡ್ಕೊಳ್ಳಿ. ತದನಂತರ ಯಾವ ಯೋಜನೆ ಇದು, ಯಾವ ವರ್ಷದಲ್ಲಿ ನಿಮಗೆ ಮಾಹಿತಿ ಬೇಕಾಗಿದೆ ಈ 25-26ನೇ ಸಾಲಿನಲ್ಲಿ ಅಂತ ನೋಡೋದಾದರೆ ಇಲ್ಲಿ ಈ ನೀವು ಯಾವ ಯೋಜನೆಯಿಂದ ಮನೆ ಆಗಿದ್ದು ನೋಡ್ಬೇಕು ನೀವು ಅಂತ ನೋಡೋದಾದರೆ ಇಲ್ಲಿ ನೋಡ್ಬೋದು. 25-26ನೇ ಸಾಲಿನಲ್ಲಿ ಪ್ರಧಾನಮಂತ್ರಿ ಆವಾಸ್ ಯೋಜನೆಯ ಮಾಹಿತಿ ನಾನು ತಿಳ್ಕೊಬೇಕು ಅಂತಂದ್ರೆ ಇಲ್ಲಿ 16 80 ಎಷ್ಟಾಗುತ್ತೆ ನೀವು ಲೆಕ್ಕ ಹಾಕಬೇಕು. 16 80 ಅಂತಂದರೆ ಇಲ್ಲಿ 96 ಆಗುತ್ತೆ. ಈ ರೀತಿಯಾಗಿ ನೀವು ಈ ಕ್ಯಾಪ್ಷನ ಹಾಕಿ ಇಲ್ಲಿ ಸಬ್ಮಿಟ್ ನೋಡ್ಬೋದು. ಇಲ್ಲಿ ಸಬ್ಮಿಟ್ ಅಂತ ಆಪ್ಷನ್ಸ್ ಇದೆ ನೋಡಿ, ಕೆಳಗಡೆ ಸಬ್ಮಿಟ್ ಅನ್ನೋ ಒಂದು ಆಪ್ಷನ್ಸ್ ಇರುತ್ತೆ. ಇದ್ರ ಮೇಲೆ ನೀವು ಜಸ್ಟ್ ಕ್ಲಿಕ್ ಮಾಡ್ಕೊಳ್ಳಿ. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ನೋಡ್ಬೋದು, ಇಲ್ಲಿ ಡಾಟಾ not found ಅಂತ ಬರ್ತಾ ಇದೆ. ಅಂದರೆ 25-26ನೇ ಸಾಲಿನಲ್ಲಿ ಯಾವುದೇ ಒಂದು ಇನ್ನೂ ಲಿಸ್ಟ್ ಬಿಡುಗಡೆ ಆಗಿರಲಾರ್ದ ಕಾರಣದಿಂದ ಇಲ್ಲಿ ತೋರಿಸೋದಿಲ್ಲ. ಈ ರೀತಿಯಾಗಿ ನೀವು ಈಸಿಯಾಗಿ ಮನೆಯಲ್ಲೇ ಕೂತ್ಕೊಂಡು ನಿಮ್ಮ ಫೋನ್ ಮುಖಾಂತರ ಪ್ರಧಾನಮಂತ್ರಿ ಆವಾಸ್ ಯೋಜನೆಯ ಮಾಹಿತಿಯನ್ನು ನೀವು ತಿಳ್ಕೊಳ್ಬೋದು ಸ್ನೇಹಿತರೆ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಏನಾದರೂ ಪ್ರಧಾನಮಂತ್ರಿ ಆವಾಸ್ ಯೋಜನೆಯ ಮಾಹಿತಿ ನಿಮ್ಗೆ ಬೇಕಂತಂದರೆ ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋನ ಕೊನೆಯವರೆಗೆ ನೋಡೋಕ್ಕೆ ತುಂಬ ಧನ್ಯವಾದಗಳು. Thank you.